ನಮ್ಮ ಹೆಸರು ರೇಖಾ ಅಂತ. ಎಂ ಸೂಗೂರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸ್ತೀನಿ. ನಮ್ಮದು ಪಂಚಾಯತಿ ಒಕ್ಕೂಟದ ಹೆಸರು ವನಶ್ರೀ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಮಹಿಳಾ ಒಕ್ಕೂಟ. ಇದರಲ್ಲಿ ನಾನು ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಪ್ರತಿದಿನ ಪ್ರತಿಯೊಂದು ಎಸ್ ಎಚ್ ಜಿಗೆ ಹೋಗಿ ಭೇಟಿ ನೀಡುತ್ತಿದ್ವಿ. ಅದೇ ರೀತಿ ಡಬ್ಲ್ಯೂ ಎಲ್ ಎಫ್ ಅಂದ್ರೆ ವಾರ್ಡ್ ಸಭೆಗಳು ಅಲ್ಲಿಗೂ ಮಾಹಿತಿ. ನಾವು ನಮ್ ಇದು ಈ ಸ್ಕೀಮ್ ಉದ್ದೇಶ ಏನಂದ್ರೆ, ನಾವು ವನಸ್ ಇದರಲ್ಲಿ ಇನ್ಸೂರೆನ್ಸ್ ಬಗ್ಗೆ ಅಂದ್ರೆ ಪ್ರತಿಯೊಂದು ಗೌರ್ಮೆಂಟ್ ಸ್ಕೀಮ್ ಆದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಅದ್ರ ಬಗ್ಗೆ ಪ್ರತಿಯೊಂದು ಎಸ್ ಎಚ್ ಜಿ ಮಹಿಳೆಯರಿಗೆ ಮತ್ತು ಯುವಕರಿಗೆ ಎಲ್ಲರಿಗೂ ಮಾಹಿತಿ ನೀಡ್ತಿದ್ವಿ. ಇದರಿಂದ ಜನರಿಗೆ ಏನೆಲ್ಲ ಉಪಯೋಗ ಆಗ್ತಾವ ಅಂತೇಳಿ ಪ್ರತಿಯೊಂದು ಎಸ್ ಎಚ್ ಜಿಲಿ ಮಾಹಿತಿ ನೀಡಿ ಪ್ರತಿಯೊಬ್ಬರು ಎಸ್ ಎಚ್ ಜಿ ಹತ್ತು ಜನ ಮಹಿಳೆಯರಿಗೂ ನಾವು ಇನ್ಸೂರೆನ್ಸ್ ಅಪ್ಲಿಕೇಶನ್ ಎಲ್ಲ ಫಿಲಪ್ ಮಾಡಿ ಬ್ಯಾಂಕ್ ಸಬ್ಮಿಟ್ ಮಾಡಿದ್ವಿ. ಅದರಲ್ಲಿ ಕೆಲವೊಬ್ರು ಎಸ್ ಎಚ್ ಜಿ ಮಹಿಳೆಯರು ಇನ್ಸೂರೆನ್ಸ್ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ, ನಾವು ಈ ಸತ್ ಮೇಲೆ ಬರೋದ್ರಿಂದ ನಮ್ಗೆ ಏನ್ ಅನುಕೂಲ ಆಗಂಗಿಲ್ಲಲ್ಲ ಅಂತೇಳಿ ಬಹಳಷ್ಟು ಜನ ಹೇಳ್ತಿದ್ರು. ಅದ್ರ ಬಗ್ಗೆ ನಾವು ತಿಳಿ ಹೇಳಿ ಬಹಳಷ್ಟು ಜನಕ್ಕೆ ಈ ತರ ಇನ್ಸೂರೆನ್ಸ್ ಮಾಡಿಸಿದಲ್ಲಿ ಅದೇ ತರ ನಮ್ಮೂರಲ್ಲಿ ನಾವು ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಎಸ್ ಎಚ್ ಜಿಗಳಿಗೆ ಇನ್ಸೂರೆನ್ಸ್ ಮಾಡಿಸಿದ್ವಿ. ಅದರಲ್ಲಿ ಒಬ್ಬ ವೈಯಕ್ತಿಕವಾಗಿ ಮೊನ್ನೆ ರೀಸೆಂಟ್ ಆಗಿ ಪಾಪ ಒಂದೇ ಇನ್ಸೂರೆನ್ಸ್ ಕಟ್ಟಾಗಿದೆ. ಪಿ ಎಂ ಜೆ ಜೆ ಅಂದ್ರೆ ನಾನೂರ ಮೂವತ್ತಾರು ರೂಪಾಯಿ. ಅದು ಅವರು ಮನ ಮಾಡಿಸಿ ಒಂದು ಹದಿನೈದು ತಿಂಗಳ ಒಳಗೆ ಡೆತ್ ಆದ್ರು ಆಕಸ್ಮಿಕವಾಗಿ. ಸುಮ್ನೆ ನಾರ್ಮಲ್ ಆಗಿ ಮನೆ ಮಕ್ಕಳತ್ತ ಬೆಳಗ್ಗೆ ಎದ್ದೇಳ ತಟ್ಟಿಗೆಲ್ಲ ಇದ್ದಿಲ್ಲ. ಹಂಗಾಗಿ ಅವ್ರ ಮನೆಗೆ ಪಾಪ ಅವನಿಂದನೇ ಮನೆ ಜೀವನ ನಡೀತಿತ್ತು. ಅವ್ರ ಜೀವನ ನಡೀತಿದ್ದಾಗ ಅವನೇ ಇದಾದಾಗ ಮನೆ ಕಷ್ಟ ಜೀವನ ನಡ್ಸಕ ಅವ್ರಿಗೆ ನಾವು ಏನ್ ಮಾಡಿದ್ವಿ, ಅವ್ರಿಗೆ ಮನೆಗೆ ಬೇಕಂದ್ರೆ ಅವರು ನಮ್ ಅವ್ರದ್ದು ಎಲ್ಲ ನಾವು ಇನ್ಸೂರೆನ್ಸ್ ಮಾಡ್ತೀವಿ. ಅವ್ರ ಫ್ಯಾಮಿಲಿ ಅಂದ್ರೆ ತಾಯಿದು ಅದ್ರ ಜೊತೆಗೆ ಮನೆ ಮಕ್ಕಳು ಎಲ್ಲರದು ಮಾಡ್ಸಿದ್ವಿ. ಮಗ ಇದಾಗಿದ್ದಿಂದ ಅದು ನಾವ್ ಏನ್ ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಇಲ್ಲ, ಅದು ಮಿನಿಮಮ್ ಪ್ರತಿಯೊಬ್ರು ಇನ್ಸೂರೆನ್ಸ್ ಮಾಡ್ಸಾರಲ್ಲ ಎಲ್ಲರ ಜನರಲ್ಲಿ ನಾನು ಕೇಳಿಕೊಳ್ಳೋದು ಏನಂದ್ರೆ, ಬರೀ ಇನ್ಸೂರೆನ್ಸ್ ಮಾಡ್ಸೋದು ಒಂದಲ್ಲ, ಅದ್ರ ಜೊತೆಗೆ ವರ್ಷಾಲಿ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಾಗುತ್ತಲ್ಲ, ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಆರ್ನೂರಿಂದ ಐನೂರು ರೂಪಾಯಿ ಉಳಿಸ್ಲೇಬೇಕು. ಮಿನಿಮಮ್ ಬ್ಯಾಲೆನ್ಸ್ ಅಂದ್ರೂ ಆರ್ನೂರು ರೂಪಾಯಿ ಇರ್ಲೇಬೇಕು. ಯಾಕಂದ್ರೆ ನಾನ್ನೂರ ಮೂವತ್ತೆರಡು ರೂಪಾಯಿ ಪಿ ಎಂ ಜೆ ಜೆ ಅಂದ್ರೆ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಮತ್ತು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂದ್ರೆ ಇಪ್ಪತ್ತು ರೂಪಾಯಿ. ಅದು ಅಪಘಾತ ವಿಮೆ. ಅಪಘಾತ ವಿಮೆ ಅಂದ್ರೆ ಈಗ ನಾರ್ಮಲ್ ಆಗಿ ನಾವು ಈಗಿದ್ದರು ಇನ್ನೂ ಸ್ವಲ್ಪ ತೀರ್ಥ ಅಂತ ಗೊತ್ತಿಲ್ಲ, ಮನೆ ಬಿಟ್ಟು ಹೊರಗೆ ಹೋಗುವಾಗ ಆಕಸ್ಮಿಕವಾಗಿ ಏನಾಗುತ್ತೋ ಗೊತ್ತಾ. ಹಂಗಾಗಿ ಪ್ರತಿಯೊಬ್ರು ಸುರಕ್ಷಾ ಆತರ ಮಾಡಿಸೋದ್ರಿಂದ ಅದು ಅಮೌಂಟ್ ಏನಾದ್ರೂ ನಾಮಿನಿ ಯಾರ ಹೆಸರು ಕೊಟ್ಟಿರ್ತೀರಿ ಅವರಿಗೆ ಅಮೌಂಟ್ ಬರುತ್ತೆ ಎರಡು ಲಕ್ಷ ರೂಪಾಯಿ. ಅದ್ರಂಗೆ ಮೊನ್ನೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದ್ ಹುಡುಗ ಈ ತರ ಆದಾಗ ನಾವು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಿ ಅವೆಲ್ಲ ಪ್ರೋಸೆಸ್ ಮಾಡ್ಸಿದ್ವಿ. ಪ್ರೋಸೆಸ್ ಮಾಡಿಸಿದಾಗ ಅವ್ರದ್ದು ಗೊತ್ತಾಯ್ತು ಇನ್ಸೂರೆನ್ಸ್ ಆಗೈತೆ ಅಂತೇಳಿ. ಆಮೇಲೆ ಅವ್ರದ್ದು ಏನ್ ಮಾಡಿದ್ವಿ, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಅವ್ರದ್ದು ಎಲ್ಲ ಅಟೆಸ್ಟೆಡ್ ಮಾಡಿಸಿ ಬ್ಯಾಂಕ್ ಸಬ್ಮಿಟ್ ಮಾಡಿ ಸಬ್ಮಿಟ್ ಮಾಡಿ ಒಂದು ತಿಂಗಳ ಒಳಗೆ ಅವ್ರ ಅಕೌಂಟಿಗೆ ಅಮೌಂಟ್ ಬಂತು. ಅದರಿಂದ ಅವ್ರಿಗೆ ಏನೆಲ್ಲ ಉಪಯೋಗ ಆಯ್ತು ಅಂದ್ರೆ ನೆಕ್ಸ್ಟ್ ಅವ್ರನ್ನೇ ಕೇಳ್ಬೋದು.
ಈ ಯೋಜನೆ ಅಡಿಯಲ್ಲಿ ನನ್ನ ಮಗಂದು ದುಡ್ಡು ಬಂದಿತ್ತು. ನಮ್ಮ ಮಕ್ಕಳಿಗೆ, ನನ್ನ ಗಂಡಗೆ ಆರಾಮಿಲ್ದದಕ್ಕೆ ನಮಗೆ ತೋರ್ಸಕ್ಕೆ ತುಂಬ ಅನುಕೂಲ ಆಗೈತಿ. ಓದಕ್ಕೆ ನನ್ನ ಮಗನ, ಹಿರಿಯ ಮಗನ ದುಡ್ಡು ಬಂದದಕ್ಕೆ.
ಪ್ರಧಾನಮಂತ್ರಿ ಜೀವನ ಜ್ಯೋತಿ ಅಡಿಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನಾ. ಆ ಯೋಜನೆ ಅಡಿಯಲ್ಲಿ ಬಂದಿಂತ ಬಂದಿರ್ತಂಥ ಹಣ ತುಂಬ ಎಜುಕೇಷನ್ಗೆ ಉಪಯೋಗ ಆಯಿತು.
ಈಗ ಅವ್ರ ಅಭಿಪ್ರಾಯ ಎಲ್ಲ ನಾವು ಕೇಳಿದ್ವಲ್ಲ, ಅದರಿಂದ ನಾವೇನ್ ಇದು ನಾವು ಹೇಳೋ ಉದ್ದೇಶ ಏನಂದ್ರೆ, ಪ್ರತಿಯೊಬ್ರು ಇನ್ಸೂರೆನ್ಸ್ ಮಾಡಿಸ್ಕೊಳೋದ್ರಿಂದ ಅವ್ರಿಗೆ ನೋಡು, ಆ ಹುಡುಗ ಇದ್ದಾಗೂ ಅವ್ರ ಬರೀ ಜೀವನ ಎಲ್ಲ ಜೀವನ ನಡ್ಸಕ ಮನೆ ಅನುಕೂಲ ಆಯ್ತು. ಸತ್ ಮೇಲೂ ಅವನಿಂದ ತಂದೆಗೆ ಫುಲ್ ಸ್ಟ್ರೋಕ್ ಆಗಿದೆ, ಪಾರ್ಚಿ ಬಂದಿದೆ. ಅವನಿಗ ತಂದೆಗೂ ತೋರ್ಸಕ್ಕೂ ಮತ್ತೆ ತಮ್ಮಂದ್ರಿಗೂ ಸಣ್ಣವರಿದಾರ, ತಮ್ಮರ ಎಜುಕೇಶನ್ಗೂ ಅನುಕೂಲ ಆಯ್ತು. ಇದೇ ರೀತಿ ಪ್ರತಿಯೊಬ್ಬ ಮಹಿಳೆಯರು ಮತ್ತು ಪುರುಷರು, ನರೇಗಾ ಕೆಲಸದಲ್ಲಿ ಹೋಗುವವರು ಪ್ರತಿ ಎಲ್ಲರೂ ಈ ಇನ್ಸೂರೆನ್ಸ್ ಮಾಡಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.